ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಈ ಜಗತ್ತಿಗೆ ಅನೇಕ ಮಂದಿ ದಾರ್ಶನಿಕರು ವಿಶಿಷ್ಟವಾದ ತತ್ವಗಳನ್ನು, ಸಿದ್ಧಾಂತಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಅದರಲ್ಲಿಯೂ ಕೂಡ ಸಮಗ್ರ ಪ್ರಪಂಚಕ್ಕೆ ಈ ಭಾರತ ಭೂಮಿಯಲ್ಲಿ ಹುಟ್ಟಿ ಕರ್ನಾಟಕದಲ್ಲಿಯೇ ಅವತರಿಸಿ ಕರಾವಳಿಯ ಜಿಲ್ಲೆಗೆ ಮಹತ್ವವನ್ನು ಕೊಟ್ಟು ಕರಾವಳಿ ಜಿಲ್ಲೆಯಲ್ಲಿ ಅವತರಿಸಿರತಕ್ಕಂಥ ಮಹಾನುಭಾವರು ಆಚಾರ್ಯ ಮಧ್ವರು. ಕರ್ತವ್ಯ ಮತ್ತು ಶ್ರದ್ಧೆ ಮತ್ತು ಭಗವಂತನ ಭಕ್ತಿ ಇವುಗಳ ಜಾಗೃತಿಯಿಂದ ಆತ್ಯಂತಿಕವಾದ ಸುಖದ ಕಡೆ ನಾವು ಸಾಗಬಹುದು ಅಂತ ಹೇಳುವಂಥ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟು ಭಕ್ತಿ ಪಂಥದ ಹರಿಕಾರರಾಗಿ ಭಕ್ತಿಯನ್ನು ಜಾಗೃತಿಗೊಳಿಸಿರತಕ್ಕಂತಹ ಮಹಾ ಪುರುಷರಲ್ಲಿ ಒಬ್ಬರಾಗಿರತಕ್ಕಂತಹ ಆಚಾರ್ಯ ಮಧ್ವರು ನಮಗೆಲ್ಲ ನಿತ್ಯ ಸ್ಮರಣೀಯರು. ಅಂತಹ ಆಚಾರ್ಯ ಮಧ್ವರ ನೆನಪಿಗೋಸ್ಕರ ಆಚಾರ್ಯರ ಕಾರ್ಯಕ್ಷೇತ್ರವಾಗಿರತಕ್ಕಂಥ ಉಡುಪಿಯಿಂದಲೇ ಅಂಚೆ ಚೀಟಿ ಬಿಡುಗಡೆ ಇರುವಂತಹ ವಿಷಯವನ್ನು ಕೇಳಿ ತುಂಬಾನೇ ಸಂತೋಷ ಆಯಿತು. ಮೂವತ್ತನೇ ತಾರೀಕಿನಂದು ಈ ಪುತ್ತಿಗೆ ಶ್ರೀಗಳ ಪರ್ಯಾಯದ ಅವಧಿಯಲ್ಲಿ ಈ ಅಂಚೆ ಚೀಟಿ ಬಿಡುಗಡೆ ಆಗ್ತಾ ಇರುವುದು ನಮಗೆ ತುಂಬ ಹೆಮ್ಮೆಯನ್ನು ತಂದಿದೆ. ಎಷ್ಟೋ ವರ್ಷಗಳ ಪ್ರಯತ್ನದ ಫಲವಾಗಿ ಯಾವತ್ತೂ ಆಗಬೇಕಾಗಿರ್ತಕ್ಕಂಥ ಕೆಲಸ ಅದೆಷ್ಟೋ ವರ್ಷಗಳ ಕೇಂದ್ರ ಸರ್ಕಾರದ ಜೊತೆಗೆ ಮಾಡಿದ ಪ್ರಯತ್ನದ ಫಲವಾಗಿ ಪುತ್ತಿಗೆ ಶ್ರೀಗಳ ಪರ್ಯಾಯದ ಈ ಅವಧಿಯಲ್ಲೇ ಆ ಬಿಡುಗಡೆ ಆಗ್ತಾ ಇರುವಂತಹ ಅಂಚೆ ಚೀಟಿಯನ್ನು ನಾವು ಖಂಡಿತ ಅಭಿನಂದಿಸ್ತೇವೆ. ಈ ಸಂದರ್ಭಕ್ಕೋಸ್ಕರ ನಾವು ತುಂಬ ಸಂತೋಷ ಪಡ್ತಾ ಇದ್ದೇವೆ. ಎಲ್ರಿಗೂ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇವೆ.